Like and subscribe.
ಈ ದಿನ ಈ ಕತ್ಲಲ್ಲಿ ನಾನು ನಿಮ್ಮೊಂದು ಜಾಗ ಕರ್ಕೊಂಡು ಹೋಗ್ತೀನಿ ಬನ್ನಿ. ನೀವು ಯಾವತ್ತೂ ಕೂಡ ಈ ಥರ ದೃಶ್ಯಗಳನ್ನ ನೋಡಿರಲ್ಲ, ನಾನು ತೋರಿಸ್ತೀನಿ ಬನ್ನಿ. ಇವತ್ತು ಮಾರ್ಕೆಟಲ್ಲೆಲ್ಲ ತರಕಾರಿ ಪ್ರೈಸ್ ಜಾಸ್ತಿ ಆಯಿತು ಅಂತ ಪ್ರಶ್ನೆ ಮಾಡ್ತೀವಿ ನೋಡಿ. ಆ ತರಕಾರಿ ಬೆಳಿಬೇಕಂದ್ರೆ, ವ್ಯವಸಾಯ ಮಾಡಬೇಕಂದ್ರೆ ರೈತರು ಹಿಂದೆ ಎಷ್ಟು ಕಷ್ಟಪಟ್ಟಿರ್ತಾರೆ ಗೊತ್ತಾ? ಅದಕ್ಕೊಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಮಧ್ಯರಾತ್ರಿ ಆಗಕ್ಕೆ ಬಂದಿದೆ ಗುರು ಹತ್ತತ್ರ. ಈ ಟೈಮಲ್ಲಿ ಹೋಗಿ ಹೊಲ ಉಳ್ತಿದ್ದೀವಿ, ಇಮ್ಯಾಜ್ ಮಾಡ್ಕೊಳ್ಳಿ. ಊರಿಂದ ನಾಲ್ಕು ಮೂರು ನಾಲ್ಕು ಕಿಲೋಮೀಟ್ರ್ ಆಚೆ ಇರುತ್ತೆ.
ನೈಟ್ ಹೊತ್ತೆಲ್ಲ ಇಲ್ಲಿ ಮಾಡ್ಬೇಕಂದ್ರೆ ಧೈರ್ಯ ಬೇಕು ಗುರು, ಯಾರು ಇಲ್ಲ ಇಲ್ಲಿ. ನಾನು ನಮ್ಮ ದೊಡ್ಡಪ್ಪನ ಮಗ ಮಾತ್ರ ಇರೋದು. ನೋಡಿ ಇಲ್ಲಿ ಫುಲ್ ಕತ್ಲೆ, ಹೆಂಗಿದೆ ವಿಜುವಲ್. ಇದು ನಮ್ಮೂರಿದು, ಅಲ್ಲಿ ಲೈಟ್ ಕಾಣಿಸ್ತಿದೆ ನೋಡಿ ಇಲ್ಲಿ. <laughs> ಅಲ್ಲಿರೋದ್ ನಮ್ಮೂರು. ಅಲ್ಲಿಂದ ಒಂದು ಎರಡ್ ಮೂರ್ ಕಿಲೋಮೀಟರ್ ಹೊರಗಡೆ ಬಂದಿದೀವಿ. ಒಂದು ನೊಣನೂ ಕೂಡ ಕಾಣಿಸ್ತಿಲ್ಲ ಇಲ್ಲಿ. ಸೊ ನಮ್ಮ ದೊಡ್ಡಪ್ಪನ ಮಗ ಟ್ರ್ಯಾಕ್ಟರ್ ಓಡಿಸ್ತಾನೆ. ಸೊ ಇದು ಮಳೆಗಾಲದ ಟೈಮ್ ಅಲ್ಲ, ಸೊ ಹೊಲ ಎಲ್ಲ ಉಳ್ಬೇಕು. ಸೊ ಅದಕ್ಕೆ ನಾನು ನಮ್ ದೊಡ್ಡಪ್ಪನ ಮಗ ಬಂದಿದೀವಿ ನೋಡಿ ಇಲ್ಲಿ. ನೈಟ್ ಹೊತ್ತು ಒಂಥರ ಎಕ್ಸ್ಪೀರಿಯನ್ಸ್ ಗುರು, ಚೆನ್ನಾಗಿರುತ್ತೆ ಹಿಂಗೆ.
ಹಗ್ಲೊತ್ತಾದರೆ ಇಲ್ಲಿ ಮಣ್ಣಲ್ಲಿ ಏನಾದರೂ ಇದ್ದರೆ ಕಾಣಿಸುತ್ತೆ, ಆದರೆ ರಾತ್ರಿ ಹೊತ್ತು ಮಣ್ಣಲ್ಲಿ ಏನಿದ್ರು ಕಾಣಿಸಲ್ಲ ಗುರು. ಹಾವು ಪಾವು ಬಂದರೆ ಏನೂ ಗೊತ್ತಾಗಲ್ಲ. ನಾನು ಹಿಂಗೆ ಮಾಡ್ತಿರೋದು ನೀವು ಎಕ್ಸ್ಪೀರಿಯೆನ್ಸ್ ಮಾಡಲಿ ಅಂತ, ನೋಡೋರೆಲ್ಲ ಇದು ಎಕ್ಸ್ಪೀರಿಯೆನ್ಸ್ ಮಾಡಿ ಹೆಂಗಿರುತ್ತೆ ನೈಟ್ ಹೊತ್ತು ಈ ಥರ ಕ್ಲೋಸಪ್ಪಲ್ಲಿ ಅಂತ. ಚೆನ್ನಾಗಿರುತ್ತೆ ಎಕ್ಸ್ಪೀರಿಯೆನ್ಸ್ ಎಲ್ಲ, ಬಟ್ ಆದರೆ ಸ್ವಲ್ಪ ರಿಸ್ಕಿ, ಆದರೂ ಗುಡ್.
ಫುಲ್ ಕತ್ಲೆ ಗುರು, ಫುಲ್ ಕತ್ಲೆ. ಹಿಂಗ್ ನೈಟ್ ಹೊತ್ತೆಲ್ಲ ಹೊಲ ಬಂದು ಉಳ್ಬೇಕಂದ್ರೆ ಇಲ್ಲಿ ಪಕ್ಕದಲ್ಲೆಲ್ಲ ಕೊಯ್ಯ ಕೊಯ್ಯ ಅಂತ ಸೌಂಡ್ ಎಲ್ಲ ಆಗ್ತಾವ ಗುರು. ಒಂಥರ ಇಂಟ್ರೆಸ್ಟಿಂಗ್ ಆಗೈತೆ. ನಾನು ಒಂದ್ ವರ್ಷ ಆದ್ಮೇಲೆ ಮನೆಗ್ ಬಂದಿರೋದು. ಸೊ ಈ ತರ ಫೀಲ್ ಮಾಡ್ತಿರೋದು ನನಗೆ ಸಖತ್ ಖುಷಿ ಕೊಡ್ತೈತೆ. ಚೆನ್ನಾಗೈತೆ. ನಮ್ದು ದೊಡ್ಡಪ್ಪನ ಮಗ ಬಂದು ಉಳ್ತಾನೆ ಇರ್ತಾನೆ, ಅವನಿಗೆಲ್ಲ ಧೈರ್ಯ ಜಾಸ್ತಿ. ನಾನ್ ತುಂಬಾ ದಿನ ಆದ್ಮೇಲೆ ಬಂದಿದ್ದೀನಲ್ಲ, ಒಂಥರ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀನಿ, ಚೆನ್ನಾಗಿದೆ ಒಂಥರ ನೈಸ್ ಎಕ್ಸ್ಪೀರಿಯನ್ಸ್. ಫುಲ್ ಕತ್ಲೆ, ಫುಲ್ ಕತ್ಲೆ ಅಂದ್ರೆ ಫುಲ್ ಕತ್ಲೆ ಎಲ್ಲಿ ನೋಡಿದ್ರು. ಮಳೆಗಾಲ ಬೇರೆ, ಮಳೆ ಜಾಸ್ತಿ. ನೈಸ್ ಎಕ್ಸ್ಪೀರಿಯನ್ಸ್ ಮಾತ್ರ. ಹಿಂಗಿರ್ಬೇಕು ಹಿಂಗೆ ಕತ್ಲೆಲಿ ಈ ತರ ಎಲ್ಲ ಮಾಡೋದು ಚೆನ್ನಾಗಿದೆ ಒಂಥರ, ಭಾರಿ ಖುಷಿ ಕೊಡ್ತು ನಂಗೆ ಅಂತ ಇವತ್ತು.
ಬಂತು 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 ಟ್ಯಾಕ್ಟ್ರಿ ಬಂತು. ನಮ್ ಕಡೆ ಜಾಸ್ತಿ ಜೋಳ, ರಾಗಿ, ಭತ್ತ, ಶುಂಠಿ ಇದನ್ನ ಜಾಸ್ತಿ ಬೆಳಿತೀವಿ. ಸೊ ಇದು ಮಳೆಗಾಲದ ಟೈಮು ಬೇಗ ಬೇಗ ಎಲ್ಲ ಉತ್ ಕೊಟ್ರೆ ಸೊ ಕೆಲಸ ಮಾಡಕ್ಕೆಲ್ಲ ತುಂಬಾ ಅನುಕೂಲ ಆಗುತ್ತೆ ಎಲ್ರಿಗೂ. ಅದಕ್ಕೆ ನಮ್ಮ ಹುಡ್ಗ, ನಮ್ ದೊಡ್ಡಪ್ಪನ ಮಗನ ಹತ್ರ ಟ್ರ್ಯಾಕ್ಟರ್ ಇದೆ. ಬಿದೋದ್ನಲ್ಲೋ, ಇಲ್ಲ ಇದೀ ಬಾ, ಕತ್ಲೆ ಕಾಣಿಸ್ಲೇ ಇಲ್ಲ. ಬಾ ಬಾ ಬಾ. ಯಪ್ಪ ಬಿದ್ಬಿಟ್ಟೆ. ಕತ್ಲೆ ಕಾಣಿಸ್ತಿಲ್ಲ ಗುರು, ಫುಲ್ ಕತ್ಲೆ ಇಲ್ಲಿ. ಆ. ಬಾ ಬಾ ಬಾ, ಕಾಣಿಸ್ತು ಬಾ. ಅಲ್ಲಿ ಗೊತ್ತೇ ಆಗ್ಲಿಲ್ಲ, ದುಬುಕನ ಕಾಲು ಕೆಳಗಡೆ ಗುಂಡಿಗೆ ಹೋಯ್ತು. ಹಾ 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 ಆಯ್ತಾ, ಮುಗೀತಾ? ಮುಗ್ದೋಯ್ತಂತು. ಆ. ಅಂತೂ ಮುಗೀತು ಗುರು, ಹೊಲ ಹೊತ್ತು ಹೋಗೋದೀಗ ಮನೆಗಡೆ. ಆಯ್ ಹೊಡಿಯೋ, ಹೋಗೋಣ ನಡಿ.
ನೋಡಿದ್ರಲ್ಲ, ಹಿಂಗಿರುತ್ತೆ ಗುರು ರೈತರ ಕಷ್ಟಗಳು ರಾತ್ರಿ ಹೊತ್ತೆಲ್ಲ. ವಿಡಿಯೋ ಇಷ್ಟ ಆದ್ರೆ ಏನು ಮಾಡ್ಬೇಕಂತ ಗೊತ್ತಲ್ಲ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಿಗೋಣ ಗುರು ಮುಂದಿನ ವಿಡಿಯೋದಲ್ಲಿ. ಹಾಗೆ ನಮ್ಮ ರೈತರಿಗೆ ಸಪೋರ್ಟ್ ಮಾಡೋದು ಮರಿಬೇಡಿ.